1989ರ ಬ್ಯಾಚ್ ಅವರು. ಅವ್ರ ಫ್ಯಾಮಿಲಿ ಹಿನ್ನೆಲೆ ಗೊತ್ತಾ ನಿಮಗೆ? ಪಾರ್ಟಿಷನ್ ಟೈಮಲ್ಲಿ ಪಾಕಿಸ್ತಾನದಿಂದ ಬಂದು ಪುನರ್ವಸತಿ ರೆಫ್ಯೂಜಿ ಸೆಂಟರ್ನಲ್ಲಿ ಬೆಳೆದಂಥವ್ರು ಅವರು. ಅವರಪ್ಪನು ಒಬ್ಬ IAS ಅಧಿಕಾರಿ. ಚಿಕ್ಕಂದಿನಿಂದಲೇ ನಾನು IAS ಅಧಿಕಾರಿ ಆಗಬೇಕು ಅಂತ ಅವರು ಪಟ್ಟಂತಹ ಶ್ರಮ, ಫಸ್ಟ್ ಅಟೆಂಪ್ಟ್ ಅಲ್ಲೇ ಅವರು IAS pass ಮಾಡ್ತಾರೆ. BA, MBA ಯಾವುದೇ ತಗೊಳ್ಳಿ, ಎಲ್ಲದರಲ್ಲೂ ಗೋಲ್ಡ್ ಮೆಡಲಿಸ್ಟ್ ಅವರು, IAS topper ಅವರು. ಸುಮ್ ಸುಮ್ನೆ ಆಗ್ತಾರಾ? ಬಾಯಿಗೆ ಬಂದಿದ್ದು ಮೈಕ್ ಸಿಕ್ತು ಅಂತ ಭಾಷಣ ಬಿಡುದು ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋದಲ್ಲ, ಅದರಲ್ಲಿ ಶ್ರಮ ಇರುತ್ತೆ. ಒಬ್ಬ ಮಹಿಳೆಯಾಗಿ ಅವರು ತನ್ನ ತಂದೆಯ ಕನಸಿನಂತೆ ಒಂದಿಷ್ಟು ಆಚೆ ಈಚೆ ನೋಡದೆ ಒಬ್ಬ IAS ಅಧಿಕಾರಿ ಆದಾಗಿನಿಂದ ಕೋಲಾರದಲ್ಲೇ ಆರಂಭ ಆಯಿತು. ಅವ್ರು ಮಾತನಾಡುವ ಕನ್ನಡ ನೀವು ಮಾತಾಡ್ತೀರೇನ್ರಿ, ನಾವು ಮಾತಾಡ್ತೀವೇನ್ರಿ? ಪಂಜಾಬ್ನಿಂದ ಕರ್ನಾಟಕ, ಕರ್ನಾಟಕದಿಂದ ಕನ್ನಡಿಗರಾಗಿ 13 ಬುಕ್ ಬರೆದಿದಾರಲ್ಲ, ಅದರಲ್ಲಿ 5 ಕನ್ನಡದ ಪುಸ್ತಕಗಳು. ಅವ್ರ ಭಾಷೆ ನೋಡಿದ್ದೀರಾ? ಅವರ ಭಾಷೆಯ ಮೇಲೆ ಹಿಡಿತ ನೋಡಿದ್ದೀರಾ? ಕನ್ನಡ ಮಾತಾಡೋದನ್ನ ಕೇಳಿದ್ದೀರಾ shalini rajneesh ಅವ್ರದ್ದು?